ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಕೆಂಗೇರಿ ವಾರ್ಡ್ ಹೆಸರು ಜಟಾಪಟಿ, ಭರವಸೆ ವರ್ಸಸ್ ವರಸೆ ವಿಶೇಷ ಕಾರ್ಯಕ್ರಮ. ಏನಿದು ಕೆಂಗೇರಿ ವಾರ್ಡ್ ಹೆಸರು ಜಟಾಪಟಿ, ಭರವಸೆ ವರ್ಸಸ್ ವರಸೆ? ಯಾವ ಭರವಸೆ ಯಾರ ವರಸೆ ಅನ್ನುವಂಥದ್ದು ನಿಮಗೆ ಒಂದು ರೀತಿಯ ಚಿಂತನೆಗಳು, ಆಲೋಚನೆಗಳು, ಯೋಚನೆಗಳು ಆರಂಭವಾಗಿರ್ಬೋದು. ಆ ಎರಡು ವಿಷಯಗಳನ್ನು ನಿಮ್ಮ ಗಮನಕ್ಕೆ ತರುವಂತಹ ವಿಶೇಷ ಪ್ರಯತ್ನ ಇದು. ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ವಾರ್ಡ್ಗಳ ವಿಂಗಡಣೆ ಕುರಿತಂತೆ ಗೆಜೆಟ್ ನೋಟಿಫಿಕೇಷನ್ ಆಗಿದೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಎರಡು ವಾರ್ಡ್ಗಳ ಬಗ್ಗೆ ಸಾಕಷ್ಟು ಆಕ್ಷೇಪಣೆಗಳು ಕೇಳಿಬರ್ತಾ ಇದೆ. ಒಂದು, ಕೆಂಗೇರಿ ವಾರ್ಡ್ ಬದಲಾಗಿದೆ, ಕೆಂಗೇರಿಯ ಮೂಲ ಹೆಸರೇ ಮಾಯವಾಗಿದೆ ಅನ್ನುವಂಥದ್ದು ಒಂದು. ಇನ್ನೊಂದು ಬಂಡೆಮಠ ವಾರ್ಡ್, ಅದು ಕೂಡ ಬದಲಾಗಿದೆ ಅನ್ನುವಂಥದ್ದು. ಇಲ್ಲಿ ಬಹುಮುಖ್ಯವಾಗಿ ಗಮನಿಸಬೇಕಾದ ಅಂಶ ಅಂತ ಹೇಳಿದ್ರೆ, ಒಂದು ಕೆಂಗೇರಿ ವಾರ್ಡ್ ಅಥವಾ ಕೆಂಗೇರಿ ಸೋಮೇಶ್ವರ ವಾರ್ಡ್ ಅಂತ ಇದ್ದಂಥದ್ದು ಬದಲಾಯಿತು. ಯಾಕೆ, ಯಾವ ರಾಜಕಾರಣ ಅಂತ ಅನೇಕರ ಚರ್ಚೆ. ನಿನ್ನೆಯೂ ಕೂಡ ಭಾರತೀಯ ಜನತಾ ಪಕ್ಷದವರು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಆ ಹೆಸರನ್ನು ಉಳಿಸಬೇಕು, ಇಲ್ಲದೇ ಇದ್ದರೆ ಮುಂದಿನ ಹೋರಾಟವನ್ನು ರೂಪಿಸ್ತೀವಿ ಎನ್ನುವಂಥ ಮಾತುಗಳನ್ನು ಆಡಿದರು. ಬಂಡೆಮಠ ವಾರ್ಡಿನ ಬಗ್ಗೆಯೂ ಕೂಡ ಅವರು ಚಕಾರವನ್ನು ಎತ್ತಿದ್ದಾರೆ. ಇದಿಷ್ಟು ಒಂದು ಕಡೆಗಾದರೆ, ಕೆಲವೊಬ್ಬರು ಇದಕ್ಕೆ ಕುರಿತಂತೆ ಸಾಕಷ್ಟು ಸುದ್ದಿಗಳನ್ನು ವಾಟ್ಸಾಪ್ ಗ್ರೂಪ್ನೊಳಗೆ ಹರಿಬಿಟ್ಟಿದ್ದಾರೆ. ಅದು ಅವರವರ ವೈಯಕ್ತಿಕ ಚರ್ಚೆಗಳಿರಬಹುದು, ಆದರೆ ಕೆಲವೊಂದನ್ನು ಕೆಲವೊಬ್ಬರು ಸೀರಿಯಸ್ ಆಗಿ ತೆಗೆದುಕೊಳ್ಬೇಕಾಗತ್ತಾ ಅಂತ. ಯಾಕೆ ಅಂತಂದರೆ ಎರಡು ಸಾವಿರದ ಏಳರಲ್ಲಿ ಕೆಂಗೇರಿ ವಾರ್ಡ್ ಬದಲಿಗೆ ಹೆಮ್ಮಿಗೆಪುರ ವಾರ್ಡ್ ಅಂತ ಘೋಷಣೆಯಾಯಿತು. ಅದು ಘೋಷಣೆಯಾದಾಗ suddi mrudanga ವು ಕೂಡ ವಿಶೇಷವಾದ ಕಾಳಜಿಯನ್ನು ವಹಿಸಿ ಕೆಂಗೇರಿಯ ಮೂಲ ಹೆಸರು ಉಳಿದುಕೊಳ್ಳಬೇಕು ಅನ್ನುವಂಥ ಒಂದಷ್ಟು ಸುದ್ದಿಗಳನ್ನು ಪ್ರಸಾರವನ್ನು ಮಾಡಿತು. ಅದಾದ ಮೇಲೆ ಕೆಂಗೇರಿ ಉಳಿಸಿ ಹೋರಾಟ ಸಮಿತಿಯ ಪ್ರಮುಖರು ಅನೇಕರು ಕೆಂಗೇರಿಯ ಡಾಕ್ಟರ್ ರಾಜ್ಕುಮಾರ್ ವೃತ್ತದೊಳಗೆ ರಾಜ್ಕುಮಾರ್ ಪ್ರತಿಮೆಯ ಮುಂದೆ ಪ್ರತಿಭಟನೆಯನ್ನು ನಡೆಸಿದರು. ಅವತ್ತು ಪ್ರತಿಭಟನೆಯಲ್ಲಿ ಇದ್ದಂಥ ಜನ ಕಡಿಮೆ ಇರಬಹುದು, ಆದರೆ ಅವರು ಅದರ ಸಹಿ ಸಂಗ್ರಹದ ಮೂಲಕವಾಗಿ ಸಾಕಷ್ಟು ಸಂಖ್ಯೆಯ ಒಳಗೆ ಆಕ್ಷೇಪಣೆಗಳನ್ನು ಸಲ್ಲಿಸಲಿಕ್ಕೆ ಮುಂದಾಗಿದ್ದರು. ಅದಾದ ಮೇಲೆ ಕೆಂಗೇರಿ ಬದಲಾಯಿತು. ಅದು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅದು ಈಗ ಚರ್ಚೆ ಆಗ್ತಾ ಇದೆ. ಅವತ್ತು ಕೆಂಗೇರಿ ಬದಲಾಗಬೇಕು, ಹೆಮ್ಮಿಗೆಪುರ ಬೇಡ ಅಂಥೇಳಿ ಹೋರಾಟದ ಕಣಕ್ಕೆ ಇಳಿದಂಥವರು ಡಾಕ್ಟರ್ ಜಯಪ್ರಕಾಶ್ ನಾರಾಯಣ ವಿಚಾರ ವೇದಿಕೆಯ ಅಧ್ಯಕ್ಷ ಶಿವಕುಮಾರ್, ಚಾಮುಂಡಿ ಶಿವಕುಮಾರ್, ರಾಹುಲ್ ಧರ್ಮಸೇನ, ಆನಂದ್, ಶೈಲೇಶ್, ಗಡ್ಡಾ ಶ್ರೀನಿವಾಸ್, ಸುದರ್ಶನ್, ರೋಹಿಣಿ ಸುರೇಶ್ ಸೇರಿದಂತೆ ಹಲವರು ಅಲ್ಲಿ ಪಾಲ್ಗೊಂಡಿದ್ದರು. ಪಾಲ್ಗೊಂಡು ಅನೇಕ ವಿಚಾರಗಳನ್ನು ಕೂಡ ಹೇಳಿದರು. ಕೆಂಗೇರಿಗೆ ಏನು ಐತಿಹಾಸಿಕ ಪರಂಪರೆ ಇದೆ, ಕೆಂಗೇರಿಯ ರೈಲ್ವೆ ನಿಲ್ದಾಣದಲ್ಲಿರುವ ಬಾವಿಯಿಂದ ನೀರನ್ನು ರೈಲಿನಲ್ಲಿ ತೆಗೆದುಕೊಂಡು ಮೈಸೂರು ಮಹಾರಾಜರಿಗೆ ಹೋಗ್ತಾ ಇತ್ತು, ಇದು ಸಿಹಿ ನೀರು ಅನ್ನುವಂತಹ ವಿಚಾರದಿಂದ ಹಿಡಿದು ಅನೇಕ ವಿಚಾರಗಳನ್ನು ಪ್ರಸ್ತಾಪವನ್ನು ಮಾಡಿ ಕೆಂಗೇರಿ ವಾರ್ಡ್ ಉಳಿಸಬೇಕು ಅಂತ ಹೋರಾಟವನ್ನು ಮಾಡಿದ್ರು ಅವತ್ತು. ಅದು ಯಶಸ್ವಿ ಆಯಿತು. ಈ ವಿಚಾರ ಈಗ ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದೀವಿ ಅಂತಂದರೆ, ಅವತ್ತು ಹೋರಾಟ ಮಾಡಿದ ಸಂದರ್ಭದೊಳಗೆ ಭಾರತೀಯ ಜನತಾ ಪಕ್ಷದ ಘಟಾನುಘಟಿ ನಾಯಕರುಗಳು ಯಾರೂ ಕೂಡ ಭಾಗವಹಿಸಿರಲಿಲ್ಲ ಅನ್ನುವಂಥ ಈಗ ಆಕ್ಷೇಪಣೆಯನ್ನು ಈ ಹೋರಾಟಗಾರರು ತಮ್ಮ ವಾಟ್ಸಪ್ನಲ್ಲಿ ಹರಿಬಿಟ್ಟಿದ್ದಾರೆ. ಈಗ ದಿಢೀರೆಂದು ಜ್ಞಾನೋದಯವಾಯಿತೆ ಭಾರತೀಯ ಜನತಾ ಪಕ್ಷದವರಿಗೆ ಅಂತ. ಅವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಅಧಿಕಾರ ಇತ್ತು. ಹಾಗಿರುವಾಗ ಬಿ ಜೆ ಪಿಯವರು ಹೋರಾಟಕ್ಕೆ ಇಳಿಬೇಕಾಯ್ತಿಲ್ಲ, ಬದಲಾಯಿಸಬೇಕಾಯ್ತ ಕೆಲಸವನ್ನು ಮಾಡಲಿಲ್ಲ. ಕೇವಲ ಕೆಂಗೇರಿಯ ದೃಷ್ಟಿಕೋನದಿಂದ ಸ್ಟುಡಿಯೋದ ಮುನಿ ಆಂಜನಪ್ಪನವರೊಬ್ಬರು ಮಾತ್ರ ಬೆಂಬಲವನ್ನು ಸೂಚಿಸಿ ಅಲ್ಲಿ ಹೋರಾಟದಲ್ಲಿ ಇದ್ದಿದ್ದನ್ನು ಬಿಟ್ಟರೆ ಬೇರೆ ಯಾವ ಬಿ ಜೆ ಪಿ ನಾಯಕರು ಬರಲಿಲ್ಲ. ಈಗ ಇದ್ದಕ್ಕಿದ್ದಾಗೇ ಕೆಂಗೇರಿ ಆಗಬೇಕು ಕೆಂಗೇರಿ ಆಗಬೇಕು ಅಂತ ಬರ್ತಾ ಇದ್ದೀರಲ್ಲ ಅಂತ ಅವರು ಆಕ್ಷೇಪಣೆ ಹೇಳಿದ್ದಾರೆ. ಅದು ಆಕ್ಷೇಪಣೆಗಳು ಅವರವ್ರ ವೈಯಕ್ತಿಕ ಇರಲಿ, ಅದ್ರ ಬಗ್ಗೆ ನಾನು ವಿಚಾರಕ್ಕೆ ಹೋಗೋದಿಲ್ಲ. ಆದರೆ ಕೆಂಗೇರಿ ಸೋಮೇಶ್ವರ ವಾರ್ಡ್ ಅನ್ನುವಂಥದ್ದು ಬದಲಾಗಿದ್ದು ಯಾಕೆ? ಬಂಡೇಮಠ ವಾರ್ಡ್ ಬದಲಾಗಿದ್ದು ಏಕೆ? ಒಂದು ಹಂತದೊಳಗೆ ಎಸ್ ಟಿ ಸೋಮಶೇಖರ್ ಅವರು ಕೂಡ ಒಂದು ಮಾತನ್ನು ಹೇಳಿದ್ದಾರೆ. ಧಾರ್ಮಿಕವಾದ ಹೆಸರುಗಳ ಪ್ರಸ್ತಾಪವಾಗಬಾರದು, ಆ ಹೆಸರುಗಳನ್ನು ಇಡಬಾರ್ದು ಅನ್ನುವಂಥದ್ದು ಅಧಿಕಾರಿಗಳ ಒಂದು ಆದೇಶವೋ ಚಿಂತನೆಯೋ ದೃಷ್ಟಿಯಿಂದ ಈ ಹೆಸರು ಬದಲಾಗಿದೆಯೇ ವಿನಃ ಬೇರೆ ಇನ್ನೇನು ಅಲ್ಲ. ಆದರೆ ಆ ಹೆಸರನ್ನು ಉಳಿಸಬೇಕು ಅಂತೇಳಿ ಅವರು ಪತ್ರವನ್ನು ಕೊಟ್ಟಿದ್ದಾರೆ. ಒಂದನ್ನು ಅರ್ಥ ಮಾಡಿಕೊಳ್ಬೇಕು, ನಾನಿದು ಯಾರ ಪರ ಯಾರ ವಿರೋಧವನ್ನು ಅಲ್ಲ. ಸಹಜ ಕೆಂಗೇರಿ ಹೆಸರು ಹೋಯಿತು, ಬಂಡೆಮಠ ಹೋಯಿತು ಅಂತ ಹೇಳಿದಾಗ ಒಂದಷ್ಟು ವಿರೋಧ ಪಕ್ಷದವರು, ಒಂದಷ್ಟಲ್ಲಿ ಸ್ಥಳೀಯರು ವಾದ ವಿವಾದವನ್ನು, ಚರ್ಚೆಯನ್ನು, ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಸೋಮಶೇಖರ್ ಗೊತ್ತಿಲ್ವಾ ಹಾಗಾದರೆ? ಹಂಗಾರೆ ಅವ್ರ ಹೆಸರು ಬದಲಾಯಿಸೋದಿಲ್ವಾ? ಒಂದು ತಿಳಿದುಕೊಳ್ಳಬೇಕು, ಎಲ್ಲರಿಗೂ ಗೊತ್ತಿದೆ, ಭಾರತೀಯ ಜನತಾ ಪಕ್ಷದೊಳಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಚಾಣಕ್ಯ ರಾಜಕಾರಣಿ ಅಂತಾರೆ. ಯಶವಂತಪುರ ಕ್ಷೇತ್ರದೊಳಗೆ ಎಸ್ ಟಿ ಸೋಮಶೇಖರ್ ಚಾಣಕ್ಯ ರಾಜಕಾರಣಿ. ಹೆಸರು ಕೊಟ್ಟದ್ದು ಇವರೇ, ಈಗ ಬದಲಾಗಿದೆ. ನನಗನ್ನಿಸುವ ಮಟ್ಟಿಗೆ ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಒಂಬತ್ತು ಪರ್ಸೆಂಟ್ ಹೆಸರನ್ನು ಮತ್ತೆ ಕೆಂಗೇರಿ ಅಂತ ಮಾಡಿಸೇ ಮಾಡಿಸ್ತಾರೆ ಸೋಮಶೇಖರ್.
ಅಧಿಕಾರಿಗಳು ಮಾಡಿದ್ದಾರೆ, ನಾನು ಬದಲಾಯಿಸ್ತಿದ್ದೇನೆ ಅಂತ ಹೇಳಿ ಮಾಡಿ ಜನಾಭಿಪ್ರಾಯಕ್ಕೆ ನಾನು ಮನ್ನಣೆಯನ್ನು ಕೊಟ್ಟಿದ್ದೇನೆ ಅಂತೇಳಿ ಸೋಮಶೇಖರ್ ಖಂಡಿತವಾಗಿಯೂ ಮಾಡಿಸ್ತಾರೆ ಅನ್ನುವ ವಿಶ್ವಾಸ ಅನೇಕರಲ್ಲಿದೆ. ಅದೇ ರೀತಿ ಏನೇನು ಯಾರ್ಯಾರು ಯಾಕ್ಯಾಕೆ ಎಲ್ಲೆಲ್ಲಿ ಯಾವ್ಯಾವಾಗ ಏನೇನು ಮಾತನಾಡ್ತಾರೆ ಅನ್ನುವಂಥ ಪರಿಪೂರ್ಣ ಮಾಹಿತಿಯನ್ನು ಸ್ಟೇಟ್ ಇಂಟೆಲಿಜೆನ್ಸಿ ಫೇಲ್ಯೂರ್ ಆದ್ರೂ ಎಸ್ ಟಿ ಸೋಮಶೇಖರ್ ಇಂಟೆಲಿಜೆನ್ಸಿ ಈ ಭಾಗದೊಳಗೆ ಫೇಲ್ಯೂರ್ ಆಗೋಲ್ಲ. ಹಾಗಾಗಿ ಹಿಂದೆ ಯಾರು ಮಾತನಾಡಿದ್ರು ಏನೇನನ್ನ, ಈಗ ಯಾರು ಏನೇನು ಮಾತನಾಡುತ್ತಾರೆ, ನಾಳೆ ಏನು ಮಾತನಾಡುತ್ತಾರೆ ಎನ್ನುವ ಅರಿವನ್ನು ಇಟ್ಟುಕೊಂಡು ಕೆಲಸವನ್ನು ಮಾಡುವ ಚಾಣಾಕ್ಷ ರಾಜಕಾರಣಿ ಎಸ್ ಟಿ ಸೋಮಶೇಖರ್. ಹಾಗಾಗಿ ಈ ಹೆಸರು ಬದಲಾಗಿದ್ದು ಯಾವುದೇ ಕಾರಣಕ್ಕಿರಬಹುದು, ಮತ್ತೆ ಪುನರ್ ಆ ಹೆಸರನ್ನು ತರುತ್ತಾರೆ ಅನ್ನುವ ವಿಶ್ವಾಸ ಎಲ್ಲರಲ್ಲೂ ಇದೆ. ಆ ಮಧ್ಯದೊಳಗೆ ಹಾರಾಡುವವರು, ಹೋರಾಡುವವರು, ಕಿರ್ಚಾಡುವವರು, ಚೀರಾಡುವವರು ಚೀರಾಡಿಕೊಳ್ಳಲೇ ಅಂಥೇಳಿ ಸೋಮಶೇಖರ್ ಅಖಾಡಕ್ಕೆ ಬಿಟ್ಟು ನೋಡ್ತಾ ಇದ್ದಾರೆ ಅನ್ನುವಂಥದ್ದು ನಮ್ಮ ಒಂದು ವಿಶ್ಲೇಷಣೆ. ಹಾಗಾಗಿ ಸಹಜವಾಗಿ ಕೆಂಗೇರಿ ವಾರ್ಡ್ ಆಗುತ್ತೆ. ಬಂಡೆಮಠ ವಾರ್ಡಿನ ಬಗ್ಗೆ ಇನ್ನೂ ನಡೀತಾ ಇದೆ, ಅದಕ್ಕೆ ಅನೇಕ ಕಾರಣಗಳಿದೆ. ಸೋಮಶೇಖರ್ ಅವರಿಗೆ ಬಂಡಾಯ ಮಠದ ಮೇಲೆ ಅತ್ಯಂತ ಪ್ರೀತಿ ಇತ್ತು, ಈಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಇತ್ತು, ಈಗ ಗೊತ್ತಿಲ್ಲ ಯಾಕೆ. ಸಹಾಯ ಪಡೆದಂತಹ ಒಂದು ಕೋಮಿನವರು ಒಂದಷ್ಟು ಬೇರೆ ಬೇರೆ ಚಟುವಟಿಕೆಗಳನ್ನು ಮಾಡುವುದರ ಮೂಲಕವಾಗಿ ಎಸ್ ಟಿ ಎಸ್ರವರಿಗೆ ಮನಸ್ಸಿಗೆ ಆಘಾತವನ್ನು ತಂದಿದ್ದಾರೇನೋ ಅನ್ನುವ ಸಾರ್ವಜನಿಕ ಚರ್ಚೆಗಳು ಈ ಹೆಸರು ಬದಲಾಗಿರಬಹುದು ಅನ್ನಲಾಗುತ್ತಾ ಇದೆ. ಅದ್ರ ಬಗ್ಗೆ ನಾನು ಚರ್ಚೆಗೆ ಹೋಗೋದಿಲ್ಲ, ಏನಾಗುತ್ತೆ ಕಾದು ನೋಡೋಣ. ಹದಿನೈದನೇ ತಾರೀಕುವರೆಗೂ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಆಕ್ಷೇಪಣೆ ಆದ ಮೇಲೆ ವಾರ್ಡ್ಗಳ ಹೆಸರು ಬದಲಾಗುತ್ತೆ, ಒಂದಾದರೂ ಕೆಂಗೇರಿ ಆಗಿ ಆಗುತ್ತೆ, ನೂರಕ್ಕೆ ನೂರು ಸತ್ಯ ಅನ್ನುವಂಥ ಒಂದು ಮಾತನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಹಾಗೆಯೇ ಹೇಳಿದೆ, ಎರಡು ಸಾವಿರದ ಏಳರೊಳಗೆ ಹೋರಾಟ ಮಾಡಿದಾಗ ಬಿ ಜೆ ಪಿಯವ್ರ ಜೊತೆಗೆ ಹೇಳಲಿಲ್ಲ, ಈಗ ಬರ್ತಾ ಇದ್ದಾರೆ ಅಂತ. ಇನ್ನೊಂದು, ಆ ಒಂದು ಗ್ರೂಪ್ ಒಳಗೆ ಕಾಂಗ್ರೆಸ್ನ ಯುವ ಮುಖಂಡ ಆನಂದ್ರವರೊಂದು ಪ್ರಸ್ತಾಪವನ್ನು ಮಾಡಿದ್ದಾರೆ. ಏನು ಅಂತೇಳಿದ್ರೆ, ಕೆಂಗೇರಿ ವಾರ್ಡನ್ನು ಇರಲೇಬೇಕು ಅನ್ನುವಂಥ ಹೋರಾಟ ಮಾಡದ ಅನೇಕರು, ಈಗಲೂ ಅದರ ಬಗ್ಗೆ ಚಕಾರ ಎತ್ತದವರು ನಾನೇ ಅಭ್ಯರ್ಥಿ ಅಂತ ಬರ್ತಾ ಇದ್ದಾರೆ, ಅವರನ್ನು ನಾವು ಬೆಂಬಲಿಸುವುದಿಲ್ಲ. ಇದು ಒಳ್ಳೆಯ ನಿರ್ಧಾರವೇ. ಕೆಂಗೇರಿ ಹೆಸರಿಡಿ ಅಂತ ಹೇಳಕ್ಕೆ ಬರದೇ ಇದ್ದವರು ನಾನೇ ಅಭ್ಯರ್ಥಿ ಅಂತ ಹೇಳಿ ಟಿಕೆಟ್ ತೆಗೆದುಕೊಂಡು ಬಂದ್ಬಿಟ್ಟು ಅವ್ರು ಬೆಂಬಲಿಸ್ಲಿಕ್ಕಾಗತ್ತೆ? ಸೋಮಶೇಖರ್ನ ಬೆಂಬಲಿಸ್ತೀವಿ ಅವರ ಚುನಾವಣೆಗೆ, ಬಿ ಬಿ ಎಂ ಪಿ ಚುನಾವಣೆ, ಜಿ ಬಿ ಎ ಚುನಾವಣೆಗೆ ಬೆಂಬಲಿಸಲಾಗುವುದಿಲ್ಲ ಅನ್ನುವ ಆನಂದ್ರವರ ಹೇಳಿಕೆ ಬಹುಶಃ ತಾಯಿನಾಡಿನ ಅಂದರೆ ಕೆಂಗೇರಿಯ ಮೂಲ ಋಣದ ಮಾತು ಅಂತ ಭಾವಿಸ್ಕೋತಾ ನೋಡೋಣ ಅವತ್ತು ಏನೇನಾಗುತ್ತೆ ಅಂತೇಳಿ ಅಂತ. ಅಂದು ಹೋರಾಟ ಮಾಡಿದಾಗ ಬಿ ಜೆ ಪಿ ಬೆಂಬಲಿಸಲಿಲ್ಲ, ಇಂದು ಬಿ ಜೆ ಪಿಯವರು ಪತ್ರಿಕಾಗೋಷ್ಠಿ ನಡೆಸುವುದರ ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ ಅಂತ. ನೀವು ಪ್ರಶ್ನೆ ಮಾಡುವುದು ತಪ್ಪಲ್ಲ, ಆದರೆ ಸಹಜವಾಗಿ ಇಂತಹ ಪ್ರಶ್ನೆಗಳು ಬಂದಾಗ ವಿರೋಧ ಪಕ್ಷದಲ್ಲಿರುವಂಥವರು ಅದನ್ನು ಪ್ರಶ್ನಿಸಬೇಕಾಗತ್ತೆ. ಹೋರಾಟವೇ ಒಂದೇ ಸಲ ಮಾಡಲಿಕ್ಕಾಗೋದಿಲ್ಲ, ಆಕ್ಷೇಪಣೆ ಸಲ್ಲಿಸಿ ನಂತರ ಬೀದಿಗಿಳಿಯುವ ಪ್ರಯತ್ನ ನಡೆಯುತ್ತೆ. ಹಾಗಾಗಿ ಎಲ್ಲ ರಾಜಕೀಯ ಪಕ್ಷ ಚಟುವಟಿಕೆ ಇಷ್ಟೇ ಅಂತ ಹೇಳ್ತಾ, ಬಿ ಜೆ ಪಿಯವರಿಗೆ ಇನ್ನು ಕೆಲವೊಬ್ಬರು ಇನ್ನೊಂದು ಮಾತುಗಳನ್ನು ಹೇಳ್ತಾ ಇದ್ದಾರೆ. ನೀವು ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಸಂಬಂಧಪಟ್ಟಾಗೆ ಮಾತನಾಡ್ತಾ ಕೆಂಗೇರಿ ವಾರ್ಡು ಮತ್ತೊಂದು ಮುಗಿದೊಂದು ಅಂತ ಹೇಳ್ತಾ ಇದ್ದೀರಿ. ಇದೇ ರೀತಿಯ ಸಾಂಘಿಕ ಹೋರಾಟವನ್ನು ಕೆಂಗೇರಿಯಿಂದ ಕೆಂಗೇರಿ ಉಪನಗರಕ್ಕೆ ಬರುತ್ತಿರುವ ಸೇತುವೆ ಕುರಿತಂತೆ, ರೈಲ್ವೆ ಸೇತುವೆಯ ಅಗಲೀಕರಣಕ್ಕೆ ಕುರಿತಂತೆ ಹೋರಾಟವಾಗಲಿ, ಕೆಂಗೇರಿ ಉಪನಗರದಿಂದ ಆರ್ ವಿ ಕಾಲೇಜ್ ಮುಖಾಂತರ ಹೋಗುವಂತಹ ರೈಲ್ವೆ ಗೇಟಿನ ಸಮಸ್ಯೆಗಳ ಕುರಿತು ರೈಲ್ವೆ ಮೇಲ್ಸೇತುವೆ ಆಗಲೇಬೇಕು ಎನ್ನುವಂತಹ ವಿ ಸೋಮಣ್ಣನವರ ವಿರುದ್ಧದ ಹೋರಾಟಕ್ಕಾಗಲಿ, ಕೆಂಗೇರಿಯ ಗಾಂಧಿನಗರದ ಶುದ್ಧೀಕರಣದ ಹೋರಾಟಕ್ಕಾಗಲಿ, ದುಬಾಸಿಪಾಳ್ಯದ ಕೆರೆ ಹೋರಾಟಕ್ಕಾಗಲಿ, ಕೆಂಗೇರಿಯ ಬುಡ್ಡೆಸೊಪ್ಪಿನ ಕೆರೆಯ ಹೋರಾಟಕ್ಕಾಗಲಿ ಯಾಕೆ ಚಕಾರವೆತ್ತುತ್ತಿಲ್ಲ? ಚುನಾವಣೆಗೆ ಸ್ಪರ್ಧಿಸುವ ವಿಚಾರ ಬಂದಾಗ ಹನ್ನೆರಡಕ್ಕೆ ಹನ್ನೆರಡು ಸ್ಥಾನ ನಾವು ಗೆಲ್ತೀವಿ ಅಂತ ನಗರ ಮಂಡಲ ಅಧ್ಯಕ್ಷರ ಹೇಳಿಕೆ ಇದೆಯಲ್ಲ, ಅದು ಸಂತಸವಾದರೂ ಕೂಡ ಈ ವಿಚಾರಕ್ಕೆ ನೀವು ಚರ್ಚೆಗೆ ಹೋರಾಟಕ್ಕೆ ಬಾರದೇ ಇರುವುದು ಸಂತಸಕ್ಕಿಂತ ಸಂತಾಪವಾಗುತ್ತಿದೆ ಎನ್ನುವುದು ಹಲವರ ಮಾತುಗಳು. ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಅದೇ ರೀತಿಯಾಗಿ ನಾನು ಕ್ಯಾಂಡಿಡೇಟ್, ನಾನು ಕ್ಯಾಂಡಿಡೇಟ್ ಈ ರೀತಿ ಒಳಗೆ ಸದ್ಯಕ್ಕೆ ಹೆಸರುಗಳು ಚಲಾವಣೆಯಲ್ಲಿರುವಂಥದ್ದು ಕಾಂಗ್ರೆಸ್ ಪಕ್ಷದೊಳಗೆ. ಕಾಂಗ್ರೆಸ್ ಪಕ್ಷದೊಳಗಲ್ಲ, ಎಸ್ ಟಿ ಸೋಮಶೇಖರ್ ಅವರ ಅನುಯಾಯಿಗಳ ಒಳಗೆ ನನಗೆ ಭರವಸೆ ಕೊಟ್ಟಿದ್ದಾರೆ, ನನಗೆ ಭರವಸೆ ಕೊಟ್ಟಿದ್ದಾರೆ ಅಂತ ಈಗಾಗಲೇ ಅನೇಕರು ಹೊರಟಿದ್ದಾರೆ. ಇವರಿಗೆ ಟಿಕೆಟ್ ಗ್ಯಾರಂಟಿಯಾಗಿದೆ, ಇವರಿಗೆಲ್ಲ ಇವರ ಮನೆಯವರಿಗೆ ಟಿಕೆಟ್ ಗ್ಯಾರಂಟಿಯಾಗಿದೆ ಅನ್ನುವ ಭರವಸೆಗಳು ಒಂದು ಕಡೆ, ನಾನೇನು ಕಡಿಮೆಯೇ ಅನ್ನುವ ವರಸೆ ಇನ್ನೊಂದು ಕಡೆಗೆ. ಈ ಭರವಸೆ ವರಸೆಗಳ ಮಧ್ಯದೊಳಗೆ ಯಾರಿಗೆ ಟಿಕೆಟ್ ಕಾದು ನೋಡಬೇಕಾಗಿದೆ. ಅದರ ಜೊತೆಗೆ ಇನ್ನೂ ಕೋರ್ಟಿಗೆ ಹೋಗುವವರಿದ್ದಾರೆ. ವಾರ್ಡುಗಳ ವಿಂಗಡಣೆಯೊಳಗೆ ಕ್ಷೇತ್ರದಿಂದ ಬಿಟ್ಟು ಬೇರೆ ಕ್ಷೇತ್ರಕ್ಕೆ ಸೇರ್ಪಡೆ, ಅದೇ ರೀತಿ ದೊಡ್ಡ ಬಿದಿರ್ಕಲ್ನೊಳಗೆ ಒಂದೇ ಹಳ್ಳಿಯನ್ನು ಎರಡು ಭಾಗವನ್ನಾಗಿ ಛಿದ್ರ ಮಾಡಿರುವ ಕುರಿತಂತೆ ನ್ಯಾಯಾಲಯದ ಹೋರಾಟಕ್ಕೆ ಹೋದರೆ ಏನಾಗುತ್ತೋ ಗೊತ್ತಿಲ್ಲ. ಒಂದು ಹಂತದಲ್ಲಿ ಚುನಾವಣೆ ಗ್ಯಾರಂಟಿ ಅಂತ ಹೇಳಲಾಗ್ತಿದೆ. ಈ ಗ್ಯಾರಂಟಿಗಳ ಮಧ್ಯದೊಳಗೆ ನಾನಾಗಲೇ ಹೇಳಿದಾಗೆ ಭರವಸೆ ಒಂದಷ್ಟು ಜನಕ್ಕೆ, ಒಂದಷ್ಟು ಜನ ವರಸೆ ನನಗೆ ಬೇಕು ಅಂತ, ಇವೆರಡರ ಮಧ್ಯದೊಳಗೆ ಎನ್ ಡಿ ಎ ಏನು ಮಾಡುತ್ತೆ ಅನ್ನುವಂಥದ್ದನ್ನು ಕಾದು ನೋಡೋಣ ಅಂತ ಹೇಳ್ತಾ ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.